ಮತ್ತೆ ಜನರಿಗೆ ಇನ್ಸ್ಪಿರೇಷನ್ ಆಗ್ಬೇಕಿತ್ತು ಅನ್ನುವಂಥದ್ದು. ಬಟ್ ಈಗ ವೈಯಕ್ತಿಕ ಬದುಕಲಾಗ್ತಕ್ಕಂಥ ಬದಲಾವಣೆಗಳು ಕೂಡ ಒಂದು ರೀತಿ ಎಲ್ಲ ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ಬೋದು ಅನ್ನೋದು,
ವೈಯಕ್ತಿಕ ಬದಲು ವೈಯಕ್ತಿಕ
ಅಂದ್ರೆ ಅವರು ಜನರ ಮುಂದೆ ಕಾಣಿಸ್ತಾ ಇರ್ತಕ್ಕಂಥ ರೀತಿ ಸರ್.
ಅದು ಆ ಸಮಾಜಕ್ಕೆ ಬಿಟ್ಟಿದ್ದು. ಅದು ಹೇಗೆ ಅವರ ಪ್ರತಿಕ್ರಿಯೆ ಕೊಡ್ತಾರೆ, ಅಥವಾ ಈತ ಅಥವಾ ಈಕೆ ಯಾವ ರೀತಿ ಪ್ರತಿಕ್ರಿಯೆಗೆ ಕ್ರಿಯೆ ಇರಬೇಕಲ್ಲ, ಆ ಕ್ರಿಯೆ ಏನು ಅದರ ಮೇಲೆ ಅದು ಸಮಾಜದ ಮೇಲೆ ಒಟ್ಟಿನಲ್ಲಿ ಏನೋ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ನನಗೂ ಒಂದು ಇದು ಇನ್ನೊಂದು ಥರ ರೀತಿಯಲ್ಲಿ ಹೇಳಬೇಕಾದ್ರೆ, ನಾವೇನೋ ಕೆಲವು ಸಲ ಭಾಳ ಆಸೆಯಿಂದ ಕೆಲವು ನಾನು ಅದರಲ್ಲಿ ಒಂದು 10-15 ಸೋ ಕಾಲ್ಡ್ ಪೊಲಿಟಿಕಲ್ ಫಿಲ್ಮ್ಸ್ ನಟಿಸಿದ್ದೀನಿ. ನನಗೂ ಅದೊಂದು ಭ್ರಮೆ ಇತ್ತು, ನಮ್ಮ ಈ ಚಿತ್ರ ನೋಡಿದ ಮೇಲೆ ಈ ರಾಜಕೀಯ ಬದಲಾಗ್ಬೋದು, ಜನರ ಮೇಲೆ ಪರಿಣಾಮ ಆಗಬಹುದು ಅಂತ. ನೋಡಿದರೆ ಏನು ಒಂದು 2-3% ಕೂಡ ಅದು ಅದೇ ಇದು ಇದು ನಾವು ಏನೇ ಒಂದು ಪೊಲಿಟಿಕಲ್ ಫಿಲ್ಮ್ ಮಾಡಿ ಕಷ್ಟಪಟ್ಟು ಪ್ರೊಡ್ಯೂಸರು ಸಾಲ ಮಾಡಿ ಅಲ್ಲಿ ಇಲ್ಲಿ ಮಾಡಿ ಕಡೆ ಜನ ನೋಡಿದ್ರೆ ಅದು ನಾವು ಕಲಾತ್ಮಕ ಚಿತ್ರಗಳು, ಪೊಲಿಟಿಕಲ್ ಫಿಲ್ಮ್ಸ್ಗಳು, ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸ್ಗಳು ಮಾಡಿ ಅನ್ನೋ ಅನುಭವ ಇದೆ. ಸೊ ಅದೇ ರೀತಿ ಇದು ಸಮಾಜದ ಮೇಲೆ ಇವೆಲ್ಲ ಒಬ್ಬ ಅಥವಾ ಒಂದು 5 ಜನ ಅಥವಾ 10 ಜನ ಅಥವಾ ಈ ನಟ ನಟಿಯರಿಂದ ಆ ಕಾಲ ಈ ಮೀರಿ ಇವತ್ತು ಎಲ್ಲರೂ it's almost as if everybody is in the entertainment industry. ಅದಕ್ಕೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, it is no hero, no heroine, ಎಲ್ಲರೂ everybody is a hero, everybody is a heroine. So ಎಲ್ಲರೂ ಎನಿಥಿಂಗ್ is entertainment.
ರಾಜಕೀಯ ಬೇರೆ ಸರ್, ಯಾಕಂದ್ರೆ ರಾಜಕೀಯ ಹೋದಂತ ಸಂದರ್ಭದಲ್ಲಿ ಏನಾದ್ರು ಪರ ವಿರೋಧ ಎರಡು ಇರುತ್ತೆ. ಒಬ್ಬ ಸ್ಟಾರ್ ನಟರು, ಅದರಲ್ಲೂ ಕೂಡ ಇತ್ತೀಚಿನ ಬೆಳವಣಿಗೆ darshan ಅವರು ಒಂದು ಕೊಲೆ ಪ್ರಕರಣದಲ್ಲಿ ಹೋದಂತ ಸಂದರ್ಭದಲ್ಲಿ ಅದು ಚಿತ್ರರಂಗದ ಮೇಲೆ ಯಾವ ರೀತಿಯಾದಂತಹ ಘಟನೆ ಬೀರ್ಬೋದು?
ಅದನ್ನು ಹೇಳೋದು, ಅದರಿಂದ ಏನು ಪ್ರಯೋಜನ ಇಲ್ಲ, ಆಗೋದಿಲ್ಲ, ಘಟನೆ ಆಗದೆ ಅದು ಯಾವ ಈಗ ಒಂದು
ಹಿರಿಯರಾಗಿ ಆ ಘಟನೆ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಯಾವ ಬಗ್ಗೆ
ಆ ಘಟನೆಗಳು, ಆ ತರದ ಘಟನೆ ಬಗ್ಗೆ ಹಿರಿಯರಾಗಿ, ಚಿತ್ರರಂಗದಲ್ಲಿ ಹಿರಿಯರಾಗಿ ಏನಂತ ಹೇಳ್ತೀರಿ?
ಆ ಘಟನೆಗಳು ಎಲ್ಲ ಕಡೆ ಆಗ್ತಿವೆ. ಇದು ಒಬ್ಬ ಸಿನಿಮಾದ ಒಂದು ಜೀವನದಲ್ಲೇ ಆಗಿರೋದು ಮಾತ್ರವಲ್ಲ, ಅದೇ ಥರದ ಬರೀ ಅನೇಕ ಇದಕ್ಕಿಂತ ಅದು ಸಾವಿರ ಪಟ್ಟು ಎಲ್ಲ ದೇಶಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ ವಯಲೆನ್ಸ್ ಇವೆಲ್ಲ ಆಗ್ತಿದೆ. ಇಲ್ಲಿ ಒಂದು ಘಟನೆ ಆಗಿದೆ ಅಷ್ಟೇ, ಅದು ಅದಕ್ಕೆ ಸಂಬಂಧಪಟ್ಟ ಆ ವ್ಯಕ್ತಿಯಿಂದ ಅದಕ್ಕೆ ಹೆಚ್ಚು ಪಬ್ಲಿಸಿಟಿ ಸಿಗ್ಬೋದು ಹೊರತು ಅದರ ಸಮಾಜದ ಮೇಲೆ ಸಮಾಜ ಈಗ ನಾವು ನೋಡ್ತೀವಲ್ಲ, ಕೆಲವು ಘಟನೆಗಳಾಗಿದ್ದಾವೆ, ಆಗ್ತಾ ಇರ್ತವೆ, ಅದನ್ನೇ ಹೈಲೈಟ್ ಮಾಡ್ತಾ ಇರ್ತೀವಿ. ಬೇರೆ ನ್ಯೂಸ್ಗಳೇ ಇಲ್ಲ ಜಗತ್ತಿನಲ್ಲಿ ಅನ್ನೋ ರೀತಿ ಅದನ್ನೇ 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 ಹೇಳ್ತಿರುವಾಗ ಸೊ ಆಫ್ಟರ್ ಎ ಪಾಯಿಂಟ್ ನಂಬಾಗಿ ಹೋಗ್ತದೆ ಜನರ ಮನಸ್ಸಿಗೆ. ಸೊ ಯಾವ ಪರಿಣಾಮವೂ ಇರೋದಿಲ್ಲ, ಅದರಿಂದ ಇನ್ಸ್ಪೈರ್ ಆಗಿ ಏನೋ ಮಾಡ್ತಾರೆ ಅನ್ನೋದು ಖಂಡಿತ ಇಲ್ಲ.
Yes, thank you so much ಎಲ್ಲ.